ಹಾಯ್ ಎಲ್ಲ ಗೃಹಲಕ್ಷ್ಮಿಯರಿಗೆ ನಮಸ್ಕಾರ. ನಾನು ನಿಮ್ಮ swathi, ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ತಮ್ನೇಲು ಹಾಗೇನೆ ನಾವು ಬರ್ದಿರೋಂಥ ಡಿಸ್ಕ್ರಿಪ್ಷನ್ಸ್ ನಾವು ನೋಡ್ಬಿಟ್ಟು ಫುಲ್ ಶಾಕ್ ಆಗ್ಬಿಟ್ಟಿರ್ತೀರಾ. ಏನು ಆರನೇ ಕಂತಿನ ಹಣ ಕ್ಯಾನ್ಸಲ್ ಆಗಿದೆ, ಆರನೇ ಕಂತಿನ ಹಣ ಹಣ ಬರೋದಿಲ್ಲ ಅಂತ ಹೇಳಿ ಎಲ್ಲಾ ಕಡೆ ನ್ಯೂಸ್ಗಳು ಹರಿದಾಡ್ತಾ ಇರುವಂತದ್ದು. ಸೊ ಹಾಗಾಗಿ ಆ ವಿಚಾರದ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿನೇ ನಾನು ಈ ವಿಡಿಯೋನ ಮಾಡ್ತಾ ಇರುವಂತದ್ದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ, ಯಾಕಂದ್ರೆ ಸ್ಕಿಪ್ ಮಾಡ್ತಾ ಹೋದ್ರೆ ನಿಮ್ಗೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ನೀವು ಮತ್ತೊಬ್ಬರಿಗೆ ಹೇಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಐದನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲರಿಗೂ ಬಂತು, ಸೆಟಲ್ಮೆಂಟ್ ಆಯ್ತು, ಅನ್ನಭಾಗ್ಯದ ಹಣ ಕೂಡ ಸೆಟಲ್ಮೆಂಟ್ ಆಯ್ತು. ಇನ್ನೇನು ಫೆಬ್ರವರಿಗೆ ಕಾಲಿಡ್ತಾ ಇದೀವಿ ನಾವು. ಆದ್ರೆ gruhalakshmi ಯೋಜನೆಯ ಹಣ ಇನ್ನೂ ಬರ್ತಾ ಇಲ್ಲ. ಇನ್ನೂ ಆರನೇ ಕಂತಿನ ಹಣ ಅಲ್ಲ ಮೇಡಮ್, ನಮ್ಗೆ ಇನ್ನೂ ಒಂದನೇ ಕಂತಿಂದನೂ ಹಣ ಬಂದಿಲ್ಲ ಅಂತ ಹೇಳುವಂತವ್ರು ಎಷ್ಟೋ ಜನ ಮಹಿಳೆಯರು ಇಲ್ಲಿದ್ದೀರಾ ಅಲ್ವಾ, ಕಮೆಂಟ್ಸ್ ಅಲ್ಲೂ ಹಾಕ್ತಾ ಇರ್ತೀರಾ. ಈಗ ಏನಾಗಿದೆ ಸಮಸ್ಯೆ ಅಂತ ಹೇಳಿದ್ರೆ, ಸರ್ಕಾರದಲ್ಲಿ ತುಂಬಾ ಜನ ಮಿಸ್ಯೂಸ್ ಮಾಡ್ಕೊಂಡು ಈ ಒಂದು ಯೋಜನೆಗಳಿಗೆ ಅಪ್ಲಿಕೇಶನ್ ನ ಹಾಕಿರುವಂತದ್ದು. ಒಟ್ಟಾರೆ ಒಂದು ಕೋಟಿ ಚಿಲ್ಲರೆ ಮಹಿಳೆಯರು gruhalakshmi ಯೋಜನೆಗೆ ಆ ಏನೋ ಹಣ ಬರ್ಲಿ ಅಂತ ಹೇಳಿ ಅಪ್ಲಿಕೇಶನ್ ನ ಹಾಕಿದ್ರು, ಕರೆಕ್ಟ್ ಅಲ್ವಾ? ಆದ್ರೆ ಸರ್ಕಾರ ಇವಾಗ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅದ್ರಲ್ಲಿ ಒಂದಷ್ಟು ಜನರ ಲಿಸ್ಟ್ ನ ಕ್ಯಾನ್ಸಲ್ ಮಾಡಿದ್ದಾರೆ. ಒಂದಷ್ಟು ಜನರ ಒಂದು ಅಹ್ ಏನೋ gruhalakshmi ಯೋಜನೆಯ ಹಣ ಕೂಡ ಕ್ಯಾನ್ಸಲ್ ಆಗಿದೆ. ಬರೋಬ್ಬರಿ ಇಪ್ಪತ್ತಾರು ಸಾವಿರ ಮಹಿಳೆಯರಿಗೆ ಆರನೇ ಕಂತಿನ ಹಣ ಬರೋದಿಲ್ಲ ಅಂತ ಹೇಳಿ ಕೂಡ ಹೇಳಿರುವಂತದ್ದು. ಯಾಕೆ ಬರೋದಿಲ್ಲ, ಏನ್ ಪ್ರಾಬ್ಲಮ್ ಅಂತ ಕೇಳಿದ್ರೆ, ನೋಡಿ ನಾನು ಹೇಳ್ದಂಗೆ ಸರ್ಕಾರಿ ನೌಕರರಾಗಿರ್ಬಾರ್ದು, ನೀವು ಜಿ ಎಸ್ ಟಿ ಕಟ್ತಾ ಇರಬಾರ್ದು, ಈ ತರ ಒಂದಷ್ಟು gruhalakshmi ಯೋಜನೆಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ರೂಲ್ಸ್ ನ ಕೊಟ್ಟಿದ್ರು. ಜನ ಏನ್ ಮಾಡಿದ್ರು, ಯಾವ್ದಕ್ಕೂ ಕೇರ್ ಮಾಡ್ದಿರೆ ಅಯ್ಯೋ ಬಂದೇ ಬರುತ್ತೆ ಬಿಡು ಅಂತ ಹೇಳ್ಬಿಟ್ಟು ಹಾಕ್ಬಿಟ್ರು. ಓಕೆನಾ? ಅವರು ಗೌರ್ಮೆಂಟ್ ಎಂಪ್ಲಾಯಿ ಆಗಿರ್ಬೋದು, ಜಿ ಎಸ್ ಟಿ ಕಟ್ತಾ ಇರ್ಬೋದು, I T B T ಅಲ್ಲಿ ಇರ್ಬೋದು, ಎಲ್ಲರೂ ಹಾಕ್ಬಿಟ್ರು. ಆಗ ಸರ್ಕಾರ ಏನ್ ಮಾಡ್ತು, ಫಿಲ್ಟರ್ ಮಾಡಕ್ಕೆ ಅವ್ರಿಗೆ ಕಾಲಾವಕಾಶ ಇರ್ಲಿಲ್ಲ. ಯಾಕಂದ್ರೆ ಹಾಕಿದ ತಕ್ಷಣ ಬ್ಯಾಕ್ ಟು ಬ್ಯಾಕ್ ಎಲ್ಲ ಶುರು ಮಾಡಿದ್ರು, ಹಣ ಹಾಕಿಲ್ಲ ಅಂತ ಹೇಳಿ ಮಹಿಳೆಯರೆಲ್ಲ ಫೈಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ರು. ಆಮೇಲೆ ಏನ್ ಮಾಡಿದ್ರು, ಸರಿ ಅಂತ ಹೇಳಿ ಈಗ ಐದನೇ ಕಂತಿನ ಹಣದ ತನಕನು ಸರ್ಕಾರ ಗೌರ್ಮೆಂಟು ಹಣನ ರಿಲೀಸ್ ಮಾಡಿತ್ತು. ಈಗ ಆರನೇ ಕಂತಿನ ಹಣಕ್ಕೆ ಏನ್ ಮಾಡಿದೆ ಅಂತ ಹೇಳಿದ್ರೆ, ಇಪ್ಪತ್ತಾರು ಸಾವಿರ ಜನ ಮಹಿಳೆಯರಿಗೆ ನಾವು ಕೊಡೋದಿಲ್ಲ ಅಂತ ಹೇಳಿ ನಿರ್ಧಾರನ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ, ಇವ್ರು ಇಷ್ಟು ಜನ ಫೇಕ್ ಆಗಿ ಹಾಕಿದ್ದಾರೆ. ಆದ್ರೆ ಕೆಲವ್ರು ಹೇಳ್ತಾರೆ ಅದ್ರಲ್ಲಿ ಮೇಡಮ್ ನಾವು ಇಲ್ಲ ಮೇಡಮ್, ನಮ್ ನಿಜವಾಗ್ಲೂ ಬಿ ಪಿ ಎಲ್ ಕಾರ್ಡ್ ಇದೆ, ನಾವ್ ನಿಜವಾಗ್ಲೂ ಇದ್ ಮಾಡ್ತಾ ಇದೀವಿ ಅಂತ ಹೇಳಿ ಇರೋರ್ದು ಲಿಸ್ಟ್ ಅಲ್ಲಿ ಹೆಸರಿದೆ. ಆದ್ರೆ ಇಲ್ಲಿ ಸರ್ಕಾರ ಮತ್ತೊಂದು ವಿಚಾರ ಏನ್ ತಿಳಿಸ್ತಾ ಇದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಎಲ್ಲರ ಹೆಸರು ಮಿಕ್ಸ್ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದೆ. ಈ ಸರ್ಕಾರ ಇಪ್ಪತ್ತಾರು ಸಾವಿರ ಜನ ಅಂತ ಹೇಳಿ ಲಿಸ್ಟ್ ಅನ್ನು ಕೊಟ್ಬಿಡ್ತು. ಆದ್ರೆ ಅದ್ರಲ್ಲಿ ನಿಜವಾಗ್ಲೂ ಕಷ್ಟದಲ್ಲಿರೋರು, ನಿಜವಾಗ್ಲೂ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಈ ಏನು ಹಣ ಬರ್ತಿಲ್ಲ. ಅದು ಬಿಟ್ಟು ಯಾರೆಲ್ಲ ಏನು ಮಿಸ್ಯೂಸ್ ಮಾಡ್ಕೊಂಡು ಹಾಕಿರ್ತಾರಲ್ಲ ಅವ್ರಿಗೆಲ್ಲ ಹಣ ಬರ್ತಾ ಇದೆ. ಇಲ್ಲೇನಾಗಿದೆ, ಇಬ್ರು ಮಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಇಪ್ಪತ್ತಾರು ಸಾವಿರ ಜನ ಅಲ್ಲಿ ನಿಜವಾಗ್ಲೂ ಬರ್ಬೇಕಾಗಿರೋರ್ಗುನು ಹೊಡ್ತಾ ಬೀಳ್ತಾ ಇದೆ ಆರನೇ ಕಂತಿನ ಹಣದಲ್ಲಿ. ಅದಕ್ಕೆ ನಾವ್ ಈ ತರ ಹಿಂಗೆ ಟೆಕ್ನಿಕಲ್ ಮಿಸ್ಟೇಕ್ ಆಗಿದೆ, ನಾವ್ ಅದನ್ನ ಸಾರ್ಟ್ ಔಟ್ ಮಾಡ್ತೀವಿ ಅಂತ ಸರ್ಕಾರ ಹೇಳ್ತು. ಇನ್ನೊಂದು ಕಡೆ ಹೇಳುತ್ತೆ ಟೋಟಲ್ ಆಗಿ ಈ ರೀತಿ ಫೇಕ್ ನ ಹಾಕಿರೋದು ಎಂಬತ್ತೈದು ಸಾವಿರ ಮಹಿಳೆಯರು ಅಂತ ಹೇಳ್ತಾ ಇರುವಂತದ್ದು. ಎಂಬತ್ತೈದು ಸಾವಿರ ಮಹಿಳೆಯರು ಫೇಕ್ ಆಗಿ gruhalakshmi ಯೋಜನೆಗೆ ಅಪ್ಲೈ ಮಾಡಿದಾರಂತೆ. ಆ ಎಂಬತ್ತೈದು ಸಾವಿರನ ಕ್ಯಾನ್ಸಲ್ ಮಾಡಕ್ ಹೋಗಿ ಇಪ್ಪತ್ತಾರು ಸಾವಿರ ಜನ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟವ್ರೆ. ಅದಕ್ಕೆ ಎಲ್ಲರಿಗೂ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ಬಿಟ್ಟಿದೆ. ಸೊ ಚಿಂತೆ ಮಾಡ್ಬೇಡಿ, ಸರ್ಕಾರ ಇದಕ್ಕೆ ಒಂದು ರೆಸೊಲ್ಯೂಷನ್ ನ ಕೊಟ್ಟಿ, ಅಂದ್ರೆ ನಿಮ್ಗೊಂದು ಇದಕ್ಕೆ ಒಂದು ಸೊಲ್ಯೂಷನ್ ನ ಕೊಡುತ್ತೆ ಸರ್ಕಾರ. ಸರ್ಕಾರ ಸೊಲ್ಯೂಷನ್ ನ ಕೊಟ್ಟ ಮೇಲೆ ನಿಮಗೆ gruhalakshmi ಆರನೇ ಕಂತಿನ ಹಣ ಬರುತ್ತೆ, ಎಲ್ಲೂ ಕ್ಯಾನ್ಸಲ್ ಆಗ್ತಾ ಇಲ್ಲ, ಓಕೆನಾ? ಆದ್ರೆ ಈಗ ಸ್ವಲ್ಪ ತಡ ಆಗ್ಬೋದು ನಿಮ್ಗೆ ಫೆಬ್ರವರಿಯಲ್ಲಿ ಹಣ ಬರೋದಿಕ್ಕೆ. ಯಾಕಂದ್ರೆ ಇವಾಗ ಎಲ್ಲ ಮಿಸ್ಕಮ್ಯುನಿಕೇಶನ್ ಮಾಡಿದ್ದಾರೆ, ಹಾಗೆ ಟೆಕ್ನಿಕಲ್ ಇಶ್ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಸ್ವಲ್ಪ ಸಮಯ ದಿನಾಂಕದಲ್ಲಿ ವೇರಿಯೇಷನ್ ಆಗ್ಬೋದು. ಹಾಗೇನೆ ಕೆಲವರು gruhalakshmi ಯೋಜನೆ ನಮ್ದು ಅಪ್ರೂವ್ ಆಗಿದ್ಯಾ ಅಥವಾ ನಮ್ದು ಏನಾದ್ರೂ ಈ ತರ ಕ್ಯಾನ್ಸಲ್ ಆಗಿದ್ಯಾ ಅಂತ ಹೇಳಿ ಚೆಕ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾನು ನಿಮ್ಗೆ ಇವಾಗ ವೆಬ್ಸೈಟ್ ಮುಖಾಂತರ ಹೇಗೆ ನಿಮ್ಮ ಒಂದು ರೇಷನ್ ಕಾರ್ಡು ಆಕ್ಟಿವ್ ಆಗಿದ್ಯಾ, ಡಿಆಕ್ಟಿವೇಟ್ ಆಗಿದ್ಯಾ ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಅದು ಹೇಗೆ ಚೆಕ್ ಮಾಡೋದು ಅಂತ ಹೇಳ್ತೀನಿ. ಚೆಕ್ ಮಾಡ್ಕೊಂಡು ನಂತರ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಸೊ ನೀವು ಗೂಗಲ್ಗೆ ಹೋಗ್ಬಿಟ್ಟು ಮಾಹಿತಿ ಕಣಜ ಅಂತ ಹೇಳಿ ಒಂದು ವೆಬ್ಸೈಟ್ ಇರುತ್ತೆ. ವೆಬ್ಸೈಟ್ನ ನೀವು ಸರ್ಚ್ ಮಾಡಿ, ಲಿಂಕಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲೂ ಕೂಡ ಯುಟಿಲೈಸ್ ಮಾಡ್ಕೋಬೋದು ನೀವು. ಸೊ ಮಾಹಿತಿ ಕಣಜ ಅಂತ ಟೈಪ್ ಮಾಡಿದ್ಮೇಲೆ ನಿಮಗೆ ಎರಡನೇ ಆಪ್ಷನ್ ಏನು ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿರುವಂಥ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೀವು ಒಂದು ಸ್ವಲ್ಪ ನಿಧಾನಕ್ಕೆ ಸ್ಕ್ರಾಲ್ ಡೌನ್ನ ಮಾಡ್ತಾ ಬಂದರೆ ನಿಮಗೆ ಗೃಹಲಕ್ಷ್ಮಿದು ಒಂದು ಆಪ್ಷನ್ಸ್ ಇಲ್ಲಿ ಕಾಣುತ್ತೆ. ಸೊ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡ್ಕೊಂಡ್ಮೇಲೆ ನೋಡಿ ಇಲ್ಲಿ ಸಿಕ್ತು gruhalakshmi ಅಪ್ಲಿಕೇಶನ್ ಸ್ಥಿತಿ ಅಂತ ಹೇಳಿ ಒಂದು ಆಪ್ಷನ್ ಕಾಣುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಮತ್ತೆ ನಿಮಗೆ ಈ ರೀತಿಯಾಗಿರುವಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ಸೊ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಟೈಪ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಟ್ಕೊಳ್ಳಿ. ಕೊಟ್ಟ ಮೇಲೆ ನಿಮಗೆ ಇಲ್ಲಿ ಏನೆಲ್ಲ ವಿಚಾರಗಳು ಇದೆ ಅಂತ ಹೇಳಿ ನಿಮಗೆ ನೀಟಾಗಿ ಡೀಟೇಲ್ಸು ಸಿಗುವಂಥದ್ದು. ಸೊ ನೀವು ಅಪ್ಲೈ ಮಾಡಿರುವಂಥ ಡೇಟ್ ಯಾವತ್ತು, ಅಪ್ರೂವ್ ಆಗಿದೆ, ಅಪ್ರೂವ್ ಆಗಿರುವಂಥ ಡೇಟ್ ಯಾವತ್ತು ಎಲ್ಲನೂ ಇಲ್ಲಿ ತೋರಿಸುತ್ತೆ. ಸೊ ಇಲ್ಲಿ ನಮಗೆ ಲಾಸ್ಟಲ್ಲಿ ಪೇಮೆಂಟ್ ಡೇಟ್ ಆ್ಯಂಡ್ ಅಮೌಂಟ್ ಅಂತ ಹೇಳಿ ಇನ್ನೊಂದು ಭಾಗ ತೋರಿಸ್ತಾ ಇದೆ. ಅಲ್ಲಿ ಡೀಟೇಲ್ಸ್ ಅಂತ ತೋರಿಸ್ತಾ ಇದೆ. ಈ ಡೀಟೇಲ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿದ ಮೇಲೆ ನಿಮಗೆ ಯಾವ ತಿಂಗಳಿಂದ ಹಣ ಬಂದಿದೆ, ಯಾವುದು ಪೆಂಡಿಂಗ್ ಇದೆ ಅಂತ ಹೇಳಿ ಇಲ್ಲಿ ಸ್ಪಷ್ಟವಾಗಿ ನೋಡ್ಬೋದು. ಆಗಸ್ಟ್, ಅಕ್ಟೋಬರ್, ಸೆಪ್ಟೆಂಬರು ಮೂರು ತಿಂಗಳದು ಹಣ ಇಲ್ಲಿ ಆಲ್ರೆಡಿ ಬಂದಿದೆ, ಎರಡೆರಡು ಸಾವಿರ ರೂಪಾಯಿ. ಸೊ ಈ ರೀತಿಯಾಗಿ ನೀವು ಮೊಬೈಲ್ನಲ್ಲೇ ನಿಮ್ಮ gruhalakshmi ಯೋಜನೆಯ ಅರ್ಜಿ ಸ್ಥಿತಿನ ತಿಳ್ಕೊಬೋದಾಗಿದೆ. If in case ನಿಮಗೆ ಏನಾದರೂ ಎರರ್ ಅಂತ ಬಂದರೆ ಇಲ್ಲೇ ಎರರ್ ಪ್ರಾಬ್ಲಮ್ ಅಂತ ಹೇಳಿ ಅಪ್ಲಿಕೇಶನ್ ರೀಸಬ್ಮಿಟ್ ಅಂತ ಹೇಳಿ ನಿಮಗೆ ಆಪ್ಷನ್ ತೋರಿಸುವಂಥದ್ದು.
ಓಕೆ, ಸೊ ಇವಾಗ ನಿಮ್ಗೆ ಅರ್ಥ ಆಗಿರ್ಬೋದು ನಿಮ್ಮ ಒಂದು ಕಾರ್ಡು ಅಪ್ರೂವಲ್ ಇದೆಯಾ ಅಥವಾ ಕ್ಯಾನ್ಸಲ್ ಆಗಿದೆಯಾ ಅಂತ ಹೇಳಿ. ಈ ರೀತಿ ನೀವು ಪ್ರತಿದಿನ ಹೋಗಿ ಚೆಕ್ ಮಾಡ್ಕೊಂತ ಬಂದ್ರೆ ಏನೇ ಒಂದು ಪ್ರಾಬ್ಲಮ್ ಆಗಿದ್ರು ನೀವು ಯಾವುದೇ ಒಂದು ಗ್ರಾಮ ಪಂಚಾಯಿತಿ ಅಥವಾ ಬೆಂಗಳೂರು ಒನ್ ಎಲ್ಲೂ ಹೋಗುವಂತ ಅವಶ್ಯಕತೆ ಏನೂ ಇಲ್ಲ, ಓಕೆನಾ? ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಸರ್ಕಾರನೇ ಅದನ್ನ ಸಾಲ್ವ್ ಮಾಡುತ್ತೆ. ಇನ್ನು ಫೆಬ್ರವರಿಗೆ ಇವಾಗಿನ್ನೂ ಕಾಲಿಡ್ತಾ ಇದೀವಿ ನಾವು, ಕರೆಕ್ಟ್ ಅಲ್ವಾ? ಒಂದನೇ ವಾರ ಕಾಲಿಡ್ತಾ ಇದೀವಿ. ಸೊ ಇನ್ನೂ ಟೈಮ್ ಇದೆ, ಸಾಕಷ್ಟು ಟೈಮ್ ಇದೆ. ಅಷ್ಟರೊಳಗಡೆ ಸರ್ಕಾರ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ತಗೊಂಡ್ ಬರುತ್ತೆ. ಎಲ್ಲರಿಗೂ ಹಣ ಖಂಡಿತವಾಗ್ಲೂ ಬರುತ್ತೆ. ಸೊ ಕನ್ಫ್ಯೂಷನ್ ಆಗ್ಬೇಡಿ, ಎಲ್ಲರಿಗೂ ಆರನೇ ಕಂತಿನ ಹಣ ಖಂಡಿತವಾಗ್ಲೂ ಬರುತ್ತೆ. ಆದ್ರೆ ಎಂಬತ್ತೈದು ಸಾವಿರ ಮಹಿಳೆಯರು ಸುಳ್ಳು ಹಾಕಿ ಸುಳ್ಳಿಂದ ಹಾಕಿ ಡಾಕ್ಯುಮೆಂಟ್ ನ ಮಾಡಿದಾರಲ್ಲ, ಅಂತವ್ರಿಗೆ ಖಂಡಿತ ಕ್ಯಾನ್ಸಲ್ ಆಗುತ್ತೆ. ಮಿಕ್ಕಿದವ್ರಿಗೆ ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ. ಆದ್ರೆ ಸ್ವಲ್ಪ ಡೇಟು ಟೈಮ್ ಅಲ್ಲಿ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ. ಸೊ ಇದು ಗೃಹಲಕ್ಷ್ಮಿಯ ಮತ್ತೊಂದು ಕ್ವಿಕ್ ಅಪ್ಡೇಟ್ ಆಗಿತ್ತು. ವಿಚಾರ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನನ್ನ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಏನೇನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.